ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಮಹಾ ಮಹಾ ಅತಿರಥ ಮಹಾರಥರು ರಾವಣನ ಕಡೆಗೆ ಹತರಾಗುತ್ತಿರುವಾಗ ಕುಂಭಕರ್ಣನು ಹತನಾದ ಸುದ್ದಿಯನ್ನು ಕೇಳಿ ರಾವಣನು ದಿಕ್ಕೆಟ್ಟು ಕುಳಿತಾಗ ರಾವಣನ ಪುತ್ರರಾದಂತಹ ದೇವಾಂತಕ, ನರಾಂತಕ, ತ್ರಿಶಿರಸ, ಅತಿಕಾಯ ಇವರೆಲ್ಲರೂ ಕೂಡ ಶ್ರೀರಾಮನ ಮೇಲೆ ಯುದ್ಧಕ್ಕೆ ಬರುತ್ತಾರೆ. ಜೊತೆಯಲ್ಲಿ ರಾವಣನ ಸೋದರರಾದ ಮಹೋದರ ಮಹಾಪಾರ್ಶ್ವರು ಯುದ್ಧಕ್ಕೆ ಬರುತ್ತಾರೆ. ಕೊನೆಗೆ ಆ ಎಲ್ಲ ವೀರರು ಮಡಿದು ಅಂತಿಮವಾಗಿ ಉಳಿದಂತಹ ಅತಿಕಾಯನು ಲಕ್ಷ್ಮಣದೊಡನೆ ಭೀಕರ ಯುದ್ಧವನ್ನು ಮಾಡುತ್ತಾ ಆತನು ಬಿಟ್ಟ ಬ್ರಹ್ಮಾಸ್ತ್ರದಿಂದ ಆ ಅತಿಕಾಯನು ಮಡಿಯುತ್ತಾನೆ. ಮಹಾಪರಾಕ್ರಮಿಯಾದ ಲಕ್ಷ್ಮಣನಿಂದ ಅತಿಕಾಯನು ಹತನಾದನೆಂಬ ವಾರ್ತೆಯನ್ನು ಕೇಳಿ ರಾಕ್ಷಸ ರಾಜನು ಉದ್ವೇಗವನ್ನು ತಾಳಿ ಹೀಗೆಂದನು. ಪ್ರಚಂಡ ಕೋಪಿಯು ಧನುರ್ಧಾರಿಯು ಆಯುಧಧಾರಿಗಳಲ್ಲಿ ಉತ್ತಮನೂ ಆದ ಧೂಮ್ರಾಕ್ಷ, ಅಕಂಪನ, ಪ್ರಹಸ್ತ ಜೊತೆಗೆ ಕುಂಭಕರ್ಣ ಯುದ್ಧಾಕಾಂಕ್ಷಿಗಳಾದ ಮಹಾಬಲರಾದ ವೀರ ರಾಕ್ಷಸರಿವರು. ಶತ್ರು ಸೈನ್ಯಗಳನ್ನು ಜಯಿಸುವವರು, ಶತ್ರುಗಳಿಗೆ ಎಂದಿಗೂ ಸೋತವರಲ್ಲ. ಬಹಳ ದೊಡ್ಡ ಶರೀರದವರು, ನಾನಾ ಆಯುಧಗಳನ್ನು ಉಪಯೋಗಿಸುವುದರಲ್ಲಿ ವಿಶಾರದರು ಆದ ಆ ರಾಕ್ಷಸರು ಮಹಾಪರಾಕ್ರಮಿಗಳು. ಆದರೆ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ನಡೆಸಿಕೊಳ್ಳುವ ರಾಮನಿಂದ ಹತರಾದರು. ಇನ್ನು ಅನೇಕರು ಶೂರರಾದ ಮಹಾತ್ಮರು ಕೆಡವಲ್ಪಟ್ಟರು. ಪ್ರಖ್ಯಾತ ಬಲ ಪರಾಕ್ರಮಗಳುಳ್ಳವನಾದ ನನ್ನ ಮಗ ಇಂದ್ರಜಿತ್ತು ವೀರರಾದ ಆ ಸಹೋದರರಿಬ್ಬರನ್ನು ವರದಿಂದ ಪಡೆಯಲ್ಪಟ್ಟ ಪಡೆಯ ಪಡೆಯಲ್ಪಟ್ಟ ಬಾಣಗಳಿಂದ ಕಟ್ಟಿ ಹಾಕಿದನು. ಅಂದರೆ ಈ ಹಿಂದೆಯೇ ರಾಮಲಕ್ಷ್ಮಣರನ್ನು ಇಂದ್ರಜಿತ್ತುವು ಕಟ್ಟಿ ಹಾಕಿದ್ದನು. ಭಯಂಕರವಾದ ಆ ಕಟ್ಟನ್ನು ಬಿಡಿಸಿಕೊಳ್ಳಲು ದೇವತೆಗಳೆಲ್ಲರಿಂದಲಾಗಲಿ, ಮಹಾಬಲರಾದ ಅಸುರರಿಂದಲಾಗಲಿ, ಯಕ್ಷ ಗಂಧರ್ವ ಕಿನ್ನರರಿಂದಲೇ ಆಗಲಿ ಸಾಧ್ಯವಿಲ್ಲ. ಸಹೋದರರಾದ ಆ ರಾಮ ಲಕ್ಷ್ಮಣರು ಶರಬಂಧದಿಂದ ಬಿಡುಗಡೆ ಹೊಂದಿದುದು ಅದೇನು ಅವರ ಸಾಮರ್ಥ್ಯದಿಂದಲೋ ಮಾಯೆಯಿಂದಲೋ ಯಾರನ್ನಾದರೂ ಮರುಳು ಮಾಡಿಯೋ ತಿಳಿಯದವನ ತಿಳಿಯಲಾರದವನಾಗಿದ್ದೇನೆ. ಶೂರರಾದ ರಾಕ್ಷಸ ಯೋಧರು ನನ್ನ ಆಜ್ಞೆಯಂತೆ ಯಾರು ಯಾರು ಹೊರ ಹೊರಟರೋ ಯುದ್ಧದಲ್ಲಿ ಅವರೆಲ್ಲರೂ ಮಹಾಬಲರಾದ ವಾನರರಿಂದ ಮಡಿದರು. ವೀರನಾದ ರಾಮನನ್ನು ಲಕ್ಷ್ಮಣ, ಸುಗ್ರೀವರ್, ವಿಭೀಷಣರ ಸಮೇತ ಮತ್ತು ಅವರ ಸೇನಾ ಸಮೇತ ಯಾವನು ಈಗ ಯುದ್ಧದಲ್ಲಿ ಶಿಕ್ಷಿಸಬಲ್ಲನು ಅಂತಹವನನ್ನು ಕಾಣೆನು. ಆಹಾ, ಅದೆಷ್ಟು ಬಲವಂತ ಈ ರಾಮ! ಅಧಿಕವಾದ ಆ ಅಸ್ತ್ರದ ಬಲವಾದರೂ ಅದೆಂತಹದ್ದು! ಯಾವನ ಪರಾಕ್ರಮಕ್ಕೆ ಸಿಕ್ಕಿ ರಾಕ್ಷಸರು ಮರಣ ಹೊಂದಿದರು. ವೀರನಾದ ಆ ರಾಮನು ಉಪದ್ರವರಹಿತನಾದ ನಾರಾಯಣನೇ ಇರಬೇಕೆಂದು ತೋರುತ್ತಿದೆ. ಆದ ಆತನ ಭಯಕ್ಕಾಗಿ ಯ ಅಲ್ಲವೇ.
ಲಂಕಾಪಟ್ಟಣದ ಹೆಬ್ಬಾಗಿಲುಗಳನ್ನು ಒಳಬಾಗಿಲುಗಳನ್ನು ಮುಚ್ಚಿಡಲಾಗಿದೆ. ಈ ಪಟ್ಟಣವನ್ನು ಎಲ್ಲ ಕಡೆಗಳಲ್ಲೂ ಜಾಗರೂಕತೆಯಿಂದ ರಕ್ಷಕರು ನೋಡಿಕೊಳ್ಳುತ್ತಿರಬೇಕು. ಸೀತೆಯನ್ನು ಕಾವಲಿರಿಸಿರುವ ಅಶೋಕವನವನ್ನು ಯಾವನೊಬ್ಬನೂ ಒಳಹೋಗುವ ಅಥವಾ ಹೊರಬಗುವರು ಬರುವ ವಿಚಾರವು ಖಂಡಿತವಾಗಿ ನಮ್ಮ ತಿಳುವಳಿಕೆಗೆ ಬಂದೇ ಬರಬೇಕು. ಎಲ್ಲೆಲ್ಲಿ ನಮ್ಮ ಸೇನಾ ಶಿಬಿರಗಳಿವೆಯೋ ಅಲ್ಲೆಲ್ಲ ಹಾಗೂ ಇತರ ಎಲ್ಲ ಪ್ರದೇಶಗಳಲ್ಲೂ ನಿಮ್ಮ ನಿಮ್ಮ ಸೈನ್ಯಗಳಿಂದ ಕೂಡಿ ನಿಂತಿರಿ. ರಾಕ್ಷಸರಿರ, ಆ ವಾನರರ ಚಲನವಲನಗಳನ್ನು ಅದು ಸಂಜೆಯಲ್ಲಾಗಲಿ ಅರ್ಧರಾತ್ರಿಯಲ್ಲಾಗಲಿ ಬೆಳಗಿನ ಜಾವದಲ್ಲಾಗಲಿ ಎಲ್ಲ ರೀತಿಯಲ್ಲೂ ಗಮನಿಸತಕ್ಕದ್ದು. ವಾನರರ ವಿಚಾರದಲ್ಲಿ ಯಾವ ಕಾಲದಲ್ಲಿಯೇ ಆಗಲಿ ಉಪೇಕ್ಷೆಯನ್ನು ತಾಳಕೂಡದು. ಶತ್ರುಗಳ ಬಲವು ಏನನ್ನು ಪ್ರಯತ್ನಿಸುತ್ತಿದೆ, ಎಲ್ಲಿಗೆ ಬಂತು, ಎಲ್ಲಿ ನಿಂತಿದೆ ಎಂಬುದನ್ನು ಸದಾ ಗಮನಿಸುತ್ತಿರಬೇಕು. ಲಂಕೆಯೊಡೆಯನ ಆ ಮಾತನ್ನು ಕೇಳಿ ಮಹಾಬಲರಾದ ಆ ರಾಕ್ಷಸರೆಲ್ಲರೂ ಆಗ ಆಜ್ಞೆಯೆಲ್ಲವನ್ನು ಮಾಡಬೇಕಾದ ರೀತಿಯಲ್ಲಿ ಪಾಲಿಸಿದರು. ಅವರೆಲ್ಲರಿಗೂ ಆಜ್ಞಾಪಿಸಿ ರಾಕ್ಷಸ ರಾಜನಾದ ರಾವಣನು ದೀನನಾಗಿ ಕೋಪದ ಯಾತನೆಯನ್ನು ಹೊತ್ತು ತನ್ನ ಅರಮನೆಯನ್ನು ಒಳಹೊಕ್ಕನು. ಮಹಾಬಲನಾದ ಆ ರಾಕ್ಷಸ ರಾಜನು ಉರಿಯುತ್ತಿರುವ ಕೋಪಾಗ್ನಿಯಿಂದ ಪುತ್ರ ವ್ಯಸನವನ್ನು ನೆನೆಸಿಕೊಳ್ಳುತ್ತಾ ಆಗ ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತೆರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.